ನಾನು ಬೈ ಮಾಡೋದು ಇಲ್ಲೇನೇನೆ. ಒಂದಷ್ಟು ಫಾಲೋವರ್ಸ್ನ ಕೊಟ್ಬಿಟ್ಟು ಹೋಗಮ್ಮ ನೀನು ಬಿಸ್ನೆಸ್ ಮಾಡ್ಕೊಂಡ ಯಾರೂ ಕೊಟ್ಟಿರಲಿಲ್ಲ.
ತುಂಬ ಜನ ಕೇಳಿದ್ರಿ, ನೀವು ಎಲ್ಲಿ ಜ್ಯುವೆಲ್ಸ್ನ ಬೈ ಮಾಡ್ತೀರಾ ಅಂತ ಎಲ್ಲ ಹೇಳ್ಬಿಟ್ಟು. ಎಸ್, ಇವತ್ತು ನಾನು ಜ್ಯುವೆಲ್ರಿನ ಎಲ್ಲಿ ಬೈ ಮಾಡ್ತೀನಿ ಅಂತ ತೋರಿಸ್ತೀನಿ. Address, shop.
Full bulk bulk ಅಂತ ಇಟ್ಕೊಂಡಿರ್ತಾರೆ, because ಇವರೇ ಓನ್ ಮ್ಯಾನುಫ್ಯಾಕ್ಚರ್ಸ್ ಆಗಿರ್ತಾರೆ.
Hi all, welcome back to my YouTube channel Adya jewellery vlog. ತುಂಬ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ, because time ಬಂದ್ಬಿಟ್ಟು ಕರೆಕ್ಟಾಗಿ 12 ಗಂಟೆ 5 ನಿಮಿಷ ಆಗೈತೆ. ಒಳಗಡೆ ಟೈಮ್ ನೋಡ್ಕೊಂಬಿಟ್ಟು ಬಂದೆ. ನಾನು ತುಂಬ ಜನಕ್ಕೆ ಡೌಟ್ ಇತ್ತು, ನಾನು ಎಲ್ಲಿ ಜ್ಯುವೆಲ್ರಿನ ಬೈ ಮಾಡ್ತೀನಿ ಮತ್ತು ಅಲ್ಲಿ ಏನೆಲ್ಲ ಕಲೆಕ್ಷನ್ಸ್ ಇರುತ್ತೆ ಅಥವಾ ಯಾವ್ಯಾವ ಥರ ಇರುತ್ತೆ ಅಂತ ಹೇಳಿಬಿಟ್ಟು ಸುಮಾರು ಜನ ಕೇಳ್ತಾ ಇದ್ರಿ. ಎಸ್, ಇವತ್ತು ನಾನು ಶಾಪಿಂಗ್ ಹೋಗ್ತಾ ಇದ್ದೀನಿ. ಅಂದರೆ ನನ್ನ ಶಾಪ್ಗೆ ಬೇಕಾಗಿರುವಂಥ ಜ್ಯುವೆಲ್ಸ್ ತರೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಇವಾಗ ನಾನು ಇಲ್ಲಿಂದ ನನ್ನ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ಶಾಪ್ಗೆ ಹೋಗಬೇಕು. ಹಾಗಾಗಿ ಇಷ್ಟು ಬೇಗ ಹೋಗ್ತಾ ಇದ್ದೀನಿ. ಇಲ್ಲ ಅಂತ ಅಂದರೆ ನನಗೆ ಆ ಕಡೆಯಿಂದ ಮೈಸೂರಿಗೆ ಬರೋಕ್ಕೆ ಟ್ರೈನು ಮಿಸ್ ಆಗಿ ಹೋಗ್ಬಿಡುತ್ತೆ. ಅಲ್ಲಿ ಈವ್ನಿಂಗ್ ಟ್ರೈನ್ ಇರೋದು ಮೈಸೂರಿಗೆ ಮಾತ್ರ, ಬೆಂಗಳೂರಿಗಿಲ್ಲ ಆ ಕಡೆಯಿಂದ. ಹಾಗಾಗಿ ನಾನು ಯಾವಾಗೂ ಇಷ್ಟೇ ಬೇಗ ಹೋಗ್ತೀನಿ. ಇಷ್ಟು ಬೇಗ ಹೋಗಿಲ್ಲ ಅಂತ ಅಂದರೆ ಮತ್ತೆ ನಾನು ಒನ್ ಡೇ ಅಲ್ಲೇ ಸ್ಟೇ ಮಾಡಬೇಕಾದ್ರೆ, ಅಲ್ಲಿ ಸ್ಟೇ ಮಾಡೋಕ್ಕೆ ಯಾರೂ ನನಗೆ ಗೊತ್ತೂ ಇಲ್ಲ, ಏನೂ ಇಲ್ಲ. ಹೊಸ ಜಾಗ, ಹೊಸ ರಾಜ್ಯ, ನಮ್ಮ ರಾಜ್ಯನೇ ಅಲ್ಲ ಅದು. ಸೊ ಎಸ್, ನಾನು ನಿಮಗೆ ತೋರಿಸ್ತೀನಿ ನನ್ನ ಶಾಪಲ್ಲಿ ಏನೆಲ್ಲ, ಆ ಶಾಪಲ್ಲಿ ಏನೆಲ್ಲ ಸಿಗುತ್ತೆ ಮತ್ತು ಏನು ಅಂತ ಹೇಳ್ಬಿಟ್ಟು, ಎಲ್ಲಿ ಅಂತ ಇಲ್ಲ, ಬಟ್ ತುಂಬ ಜನ ಯಾವ ಥರ ಸಿಗುತ್ತೆ ಅಥವಾ ನಿಮ್ಗೆ ಯಾವ್ಯಾವ ಥರ ಎಲ್ಲ ಇರುತ್ತೆ ಅಂತ ಎಲ್ಲ ಕೇಳಿದ್ದೀರಾ ಅಲ್ವಾ? ಡೆಫಿನೆಟ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ಮಿಸ್ ಮಾಡದೆ ಫುಲ್ ವಿಡಿಯೋನ ನೋಡಿ.
ನಾನು ಬೈ ಮಾಡೋದು ಇಲ್ಲೇನೇನೆ. ಸೊ ಇದು ಫಸ್ಟ್ ನಾನು ಈ ಒಂದು ಬಾಕ್ಸ್ಗಿನ್ನ ಕಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಹೆಂಗಿರುತ್ತೆ ಅಂತ ಅಂದರೆ ಫುಲ್ಲು ಬಲ್ಕಲ್ಲೇ ತೊಗೋಬೇಕು. ಇಲ್ಲಿ ಮಿನಿಮಮ್ ಅಂತ ಅಂದರೂ ನಾವು ಸಾರಿ, ಮಿನಿಮಮ್ ಅಂತ ಅಂದರೆ 15,000 ಬೈ ಮಾಡಬೇಕು ಇಲ್ಲಿ. ಸೊ ನಾನು ಯಾವಾಗೂ ಜಾಸ್ತಿ ತೊಗೋತೀನಿ ನೋಡಿ. ಫುಲ್ಲು ಎಲ್ಲ ಬಲ್ಕಲ್ಲೇ ತಂದು ಇಟ್ಕೊಂಡಿರ್ತಾರೆ ಅವರು. ಇಲ್ಲೂ ಅಷ್ಟೇ, ಫುಲ್ಲು ಬಲ್ಕಲ್ಲೇ ತಂದು ಇಟ್ಕೊಂಡಿರ್ತಾರೆ ಪ್ರತಿಯೊಂದೂ ಕೂಡ ಅಷ್ಟೇ. ಇಲ್ಲಿ ಹಿಪ್ ಚೈನ್ಗಳು ನೋಡಿ, ಎಷ್ಟು ವೆರೈಟೀಸ್ ಆಫ್ ಹಿಪ್ ಚೈನ್ ಸಿಗುತ್ತೆ. ಆ್ಯಂಡ್ ಆಲ್ಸೋ ಕಾಂಬೋ ಸೆಟ್ಸ್ ಕೂಡ ಅಷ್ಟೇ, ಫುಲ್ಲು ಕಾಂಬೋ ಸೆಟ್ಗಳು, ಎಲ್ಲ ಥರ ಕಾಂಬೋ ಸೆಟ್ಸ್ ಕೂಡ ಇದರಲ್ಲಿ ಸಿಗುತ್ತೆ. ಬ್ಯಾಂಗಲ್ಸ್ ಸಿಗುತ್ತೆ, ಫುಲ್ ಎಲ್ಲನೂ ಕೂಡ ತಂದು ಇಟ್ಕೊಂಡಿರ್ತಾರೆ. ಎಲ್ಲ ಎಲ್ಲ ಫುಲ್ಲು ಕಾಂಬೋ ಸೆಟ್ಟೇನೇನೆ. ಹೇರ್ ಆಕ್ಸೆಸರೀಸ್ ಅಂತ ಅಂದರೆ ನೋಡಿ, ಫುಲ್ಲು ಲಾಂಗಲ್ಲಿ ಬೇಕಾ, ಶಾರ್ಟಲ್ಲಿ ಬೇಕಾ, ಅಥವಾ ಚಿಕ್ಕ ಚಿಕ್ಕದ್ರಲ್ಲಿ ಅಂದ್ರೂ ಕೂಡ, ಅಥವಾ ಈ ಥರ ಬೇಕು ಅಂದರೂ ಪ್ರತಿ ಒಂದು ಕೂಡ ಇವ್ರ ಕಡೆನೇ ಸಿಗುತ್ತೆ. ಬಟ್ ಎಲ್ಲ ಕೂಡ ಬಲ್ಕಲ್ಲಿ ತಗೋಬೇಕು, ಸಿಂಗಲ್ ಕೊಡಲ್ಲ ಅವರು. Bangles, guarantee bangles, normal bangles ಎಲ್ಲ ಸಿಗುತ್ತೆ. ನೆಕ್ಸ್ಟ್ ಅಲ್ಲಿಂದ ಬಂದರೆ ಇಲ್ಲಿ ಫುಲ್ಲು ಪ್ರೀಮಿಯಂ ಕ್ವಾಲಿಟಿ ಹಿಪ್ ಬೆಲ್ಟ್ಸ್ಗಳು, ಒಂದಲ್ಲ ಫುಲ್ಲು ವೆರೈಟೀಸ್ ಆಫ್ ಹಿಪ್ ಬೆಲ್ಟ್ಸು. ಇದೆಲ್ಲ ನಿಮಗೆ ಮ್ಯಾಟಲ್ಲಿ ಮತ್ತು ಇದೆಲ್ಲ ವಿಕ್ಟೋರಿಯನ್ ಸೆಟ್ಟಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ, ಫುಲ್ಲು ಹಿಪ್ ಬೆಲ್ಟ್ಸೇನೆ ಸಿಗುತ್ತೆ. ಇದು ವಿಕ್ಟೋರಿಯಾ ಸೆಟ್ಟು, ಹಿಪ್ ಬೆಲ್ಟು, ಇದು ಮ್ಯಾಟ್ ಫಿನಿಶಿಂಗು. ಮತ್ತು ವಿಡಿಯೋಸ್ ನಾನು ಅವಾಗವಾಗ ತೋರಿಸ್ತಾ ಇದ್ದೆ ಅಲ್ವಾ, ಅದೇ ಸೆಟ್ಗಳಿದೆಲ್ಲ.
ಸೊ ಫುಲ್ ಅದೇ ಸೆಟ್ಸು ಇದ್ರಲ್ಲಿ ಬರೋದು ನೋಡಿ. ಫುಲ್ ಎಲ್ಲ ಅದೇ ಥರದ್ದೇನೆ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ ನೋಡೋಕೆ. ಸೇಮ್ ಟು ಸೇಮ್ ಡೈಮಂಡ್ ಥರನೇ ಇದ್ದಾವೆ. ಫುಲ್ ಡೈಮಂಡ್ ಥರ, ಫುಲ್ಲು ಗೋಲ್ಡ್ ಥರ ಸಖತ್ತಾಗಿದ್ದಾವೆ. ಆ್ಯಂಡ್ ಇದರಲ್ಲಿ ನಿಮಗೆ ಬರೀ ಈ ಥರ ಸಿಗುತ್ತೆ. ಆ ಥರ ಏಡಿ ಸ್ಟೋನ್ ಪ್ರೀಮಿಯಂ ಕ್ವಾಲಿಟಿ ಏನೆಲ್ಲ ಇರುತ್ತಲ್ವಾ, ಆ ಥರ ನೋಡಿ ಎಷ್ಟೊಂದು ವೆರೈಟೀಸ್ ಆಫ್ ಇಟ್ಟಿದ್ದಾರೆ ಇವರು. ಸೊ ನಾನು ಇಲ್ಲಿ ಈ ಇದರಲ್ಲಿ ಸಿಗುವಂಥ ಪ್ರೈಸ್ಗೆ ನಂಗೆ ಬೇರೆ ಎಲ್ಲೂ ಕೂಡ ಸಿಗಲ್ಲ. ಹಾಗಾಗಿ ನಾನು ಇಲ್ಲೇ ಎಲ್ಲನೂ ಕೂಡ ಬೈ ಮಾಡೋದು ಜಾಸ್ತಿ ಜಾಸ್ತಿ ಏನು ಆಲ್ಮೋಸ್ಟ್ ನಾನು ಎಲ್ಲ ಕೂಡ ಇಲ್ಲೇ ಬೈ ಮಾಡೋದು. ಇದೇ ಬ್ರ್ಯಾಂಡಲ್ಲೇ ನಾನು ಫುಲ್ಲು ಎಲ್ಲನೂ ಕೂಡ ಬೈ ಮಾಡೋದು. ನಾನ್ ಕೋಡ್ ಜುವೆಲ್ಸ್ ನಾನು ಯಾವುದೂ ಕೂಡ ಬೈ ಮಾಡಲ್ಲ, because ಅಲ್ಲಿ ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು. ಸೊ ಇದಲ್ಲದೆ ಇನ್ನೂ ಕೂಡ ಇವ್ರ ಹತ್ರ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಸಿಗುತ್ತೆ. ಇದು ಫುಲ್ಲು ಬ್ಯಾಂಗಲ್ಸ್. ಇದೆಲ್ಲ ಮ್ಯಾಟ್ ಫಿನಿಶಿಂಗ್ದು ಪ್ರೀಮಿಯಂ ಕ್ವಾಲಿಟಿ ಬ್ಯಾಂಗಲ್ಸ್. ಕೆಳಗಡೆ ತೋರಿಸಿದ್ದು ಮ್ಯಾಟ್ ಫಿನಿಶಿಂಗು ನಾರ್ಮಲ್, ಬಟ್ ಇದೆಲ್ಲ ಫುಲ್ಲು ಪ್ರೀಮಿಯಮಲ್ಲಿ ಬರುತ್ತೆ. ಆ್ಯಂಡ್ ಇದರಲ್ಲಿ ಖಡ್ಗಗಳು ನೋಡಿ, ಈ ಥರ ಖಡ್ಗ. ಇದಂತೂ ಇವಾಗ ಫುಲ್ ಟ್ರೆಂಡಿಂಗ್ ಆಗೋಗ್ಬಿಡುತ್ತೆ. ಫುಲ್ಲು ಬಲ್ಕ್ ಬಲ್ಕ್ ಅಂತ ತಕ್ಷಣ ಇಟ್ಕೊಂಡಿರ್ತಾರೆ, because ಇವರು ಓನ್ ಮ್ಯಾನುಫ್ಯಾಕ್ಚರ್ಸ್ ಆಗಿರ್ತಾರೆ. ಹಾಗಾಗಿ ಇವ್ರ ಹತ್ರನೇ ಇವೆಲ್ಲ ಕೂಡ ಸಿಗುತ್ತೆ. ವಿಡಿಯೋನ ಮತ್ತೆ ಮಾಡ್ತಾ ಇದ್ದೀನಿ. ರೀಸನ್ ಏನಪ್ಪ ಅಂತಂದರೆ ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ಸ್ವಲ್ಪ ಫುಲ್ಲು ಪ್ರೀಮಿಯಂ ಕ್ವಾಲಿಟಿ ಕಲೆಕ್ಷನ್ಸ್ ಬೇಕು ಅಂತ ಹೇಳ್ಬಿಟ್ಟು. ಸೊ ನೋಡ್ಬೋದು ಎಷ್ಟು ಪ್ರೀಮಿಯಂ ಇದು ಆಗಿದೆ ಅಂತ ಹೇಳ್ಬಿಟ್ಟು. ಇದಂತೂ ಸಖತ್ತಾಗಿದೆ. ಪ್ರೀಮಿಯಮಲ್ಲಿ ಯಾರೆಲ್ಲ ಕೇಳ್ತಿದ್ರಿ ನೋಡ್ಬೋದು. ಇವೆಲ್ಲ ಫುಲ್ಲು ಡೈಮಂಡ್ ಥರನೇ ಎಷ್ಟು ಪಳ ಪಳ ಹೊಳಿತದೆ ನೋಡ್ಬೋದು, ಸಖತ್ತಾಗಿದೆ. ಆ್ಯಂಡ್ ಇದರಲ್ಲಿ ಕಲರ್ಸ್ ಕೂಡ ನಿಮಗೆ ಸಿಗುತ್ತೆ. ಇದು ನಿಮ್ಗೆ ಯಾವ್ದಾದ್ರು ಬೇಕು ಅಂದ್ರೂ ಕೂಡ ನೀವು ಬೈ ಮಾಡ್ಬೋದು. ಕನ್ಫರ್ಮ್ ಆರ್ಡರ್ಸ್ ಇದ್ದರೆ ಮಾತ್ರ ನೀವು ನನಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ಬೋದು. ವಾ, ಅವೆಲ್ಲ ಹೆಂಗಿದಾವೆ ಗೊತ್ತಾಗುರು, ಸಖತ್ತಾಗಿದ್ದಾವೆ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಏಡಿ ಸ್ಟೋನ್ಸ್ ಇದೆಲ್ಲ ಪಾರ್ಟಿ ವೇರ್ ನೆಕ್ಲೆಸಸ್ಗಳು ಏಡಿ ಸ್ಟೋನ್ಸಲ್ಲಿ, ವಿಕ್ಟೋರಿಯಾ ಸ್ಟೋನ್ಸ್, ಅದರ ಕಲರ್ಸು, ಪರ್ಪಲ್ ಕಲರ್ ಜ್ಯುವೆಲ್ರೀಸ್ ಸಖತ್ತಾಗಿದೆ. ಆ್ಯಂಡ್ ಇದು 3D finishing ಇರೋವಂಥದ್ದು ಸೂಪರಾಗಿದೆ. ಆ್ಯಂಡ್ ಗ್ರೀನ್ ಸ್ಟೋನು ಎಲ್ಲ ಕೇಳ್ತಿಲ್ವ, ಇದು ನೋಡಿ ಸೇಮ್ ಟು ಸೇಮ್ ಗೋಲ್ಡ್ ಟೈಪಲ್ಲೇ ಐತೆ. ಆ್ಯಂಡ್ ಇದ್ರಲ್ಲಿ ಬೇಕು ಅಂತ ಅಂದರೆ ಈ ಥರ ಈ ಥರ ಎಲ್ಲ ನಂಗೆ ತುಂಬ ಇಷ್ಟ ಆಗಿದೆ. ಅಂದರೆ ಇವತ್ತಿನ ಸೆಟ್ಸಲ್ಲಿ ಇದು ಇದೊಂದು ಸಖತ್ತಾಗಿ ಬಂದಿದೆ ನೋಡಿ, ಲಕ್ಷ್ಮೀ ಥರ ಮತ್ತು ಎಲಿಫೆಂಟ್ ಟೈಪಲ್ಲಿ ಸೂಪರಾಗಿ ಬಂದಿದೆ. ಆ್ಯಂಡ್ ಫುಲ್ಲು ಕಲೆಕ್ಷನ್ಸ್. ಆ್ಯಂಡ್ ಇದು ಅಷ್ಟೇ ಫುಲ್ಲು ಗೋಲ್ಡ್ ಟೈಪಲ್ಲೇ ಇದೆ ನೋಡಿ, ಸಖತ್ತಾಗಿ ಬಂದೈತೆ. ಬಟ್ ಇದೆಲ್ಲ ಆಲ್ಮೋಸ್ಟ್ 6K ಅಬೋನೇ ಇರುತ್ತೆ, ಜಾಸ್ತಿ ಪ್ರೈಸ್ ಇರುತ್ತೆ. ಪ್ರೀಮಿಯಮಲ್ಲಿ ಬೇಕು ಅಂದ್ರೆ ಮಾತ್ರ ನೋಡಿ ತೊಗೋಬೋದು. ಜೊತೆಗೆ ಇವ್ರ ಹತ್ರ ಫ್ಯಾನ್ಸಿ ಇಯರಿಂಗ್ಸ್ ಕೂಡ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಬಟ್ ನಾ ಈ ಥರದ್ದೆಲ್ಲ ಸೇಲ್ ಮಾಡಲ್ಲ, ಬಟ್ ಈ ಥರ ಸಿಗುತ್ತೆ ಅಂತ ಅಷ್ಟೇ ನಾನು ತೋರಿಸ್ತಾ ಇರೋದು. ಆಲ್ರೆಡಿ ಟ್ರೈನಿಗೆ ಕೂಡ ಲೇಟ್ ಆಗೋಗ್ಬಿಟ್ಟಿತ್ತು, ಹಾಗಾಗಿ ಬೇಗ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಇದೆಲ್ಲ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ನಾನು ಇಲ್ಲಿಂದ ಹೊರಟ್ಬಿಟ್ಟೆ. ಮೈಸೂರಿಗೆ ಬಂದು ಭೂಮಿಯವ್ರನ್ನ ಮೀಟ್ ಮಾಡಿಕೊಂಡು ಆಲ್ರೆಡಿ ಲೇಟ್ ಆಗಿದೆ.
ಚೆನ್ನಾಗಿಲ್ಲ ನಾನು.
ಏಯ್ ಸೂಪರ್ ಆಗವ್ರೆ.
ಮುಖ ಎಲ್ಲ ಹಾಳಾಗ್ಬಿಟ್ಟಿದೆ.
ಏನಿಲ್ಲ ಗೈಸ್, ನೀವು ಯಾವಾಗ ನೋಡಿದ್ರು ಸೂಪರಾಗಿರ್ತೀರ. ಆ್ಯಂಡ್ ಇವ್ರ ವಿಡಿಯೋದಲ್ಲಿ ಇವತ್ತು ಹೇಳಿದ್ದಾರೆ, ಆವತ್ತಿಂದ ಅದಕ್ಕೆ ರಿಪ್ಲೈ ಮಾಡೋಣ ಅಂತ ಅಂದ್ಕೊಂಡಿದ್ವು.
ಇಬ್ರು
ಇವಾಗ ನೀವು
ಹೇಳಿ ಜೋರಾಗಿ.
ಹೇಳಿದಿಲ್ಲ, ಏನು ಭೂಮಿಕೊಂದು ಲತ್ತೆ ಕೈ, ಅದರಲ್ಲಿ ನೀನು ಓಪನ್ ಆ ಕೈಯಿಂದ ನೀನು ಅಂಗಡಿ ಓಪನ್ ಮಾಡ್ಸಿದ್ಯಾ, ಸೊ ನಿಂದು ಬೇಗ ಮುಚ್ಕೊಂಡು ಹೋಗುತ್ತೆ ಅಂಗಡಿ ಅಂತ ಕಮೆಂಟ್ ಹಾಕಿದ್ರು. ಅವ್ರಿಗೆ ಯೋಗ್ಯತೆನೇ ಇಲ್ಲ, ಅವ್ರ ಹೆಸರೂ ಇಲ್ಲ, ಅವ್ರ ಫೋಟೋನೂ ಇಲ್ಲ. ಪಾಪ ನೋಡೋಕೆ ಅಷ್ಟು ಅಸಹ್ಯವಾಗಿರ್ಬೇಕಲ್ವ, ಅಷ್ಟು ಅಸಹ್ಯವಾಗಿದ್ದಾರೆ, ನಿಮ್ಮ ಮುಖ ನೋಡೋಕ್ಕೆ ಆಗಲ್ಲ, ಅಷ್ಟು ಅಸಹ್ಯವಾಗಿ
ಹೌದು, ಕುತ್ಕೊಂಡು ಕಮೆಂಟ್ ಮಾಡೋರು ಎಲ್ಲಿರ್ತಾರೆ ಹೇಳಿ? ಅಲ್ಲಿರ್ತಾರೆ. ನಾವೇನಿದ್ರು ನಮ್ಮ ಪಾಡಿಗೆ ನಮ್ಮದು ಜೀವನ ಏನು, ನಮ್ಮ ಗೋಲ್ ಏನು, ನಮ್ಮ ರೀಚ್ ಏನು, ಅದನ್ನು ನೋಡ್ಕೊಂಡು ಹೋಗ್ತೀವಿ. ನೀವು ಯಾವತ್ತೂ ಇಲ್ಲಿರ್ತೀರ, ನಾವು ಯಾವತ್ತೂ ಅಲ್ಲಿರ್ತೀವಿ ಅಷ್ಟೇ.
ಅಷ್ಟೇ. ಸೊ ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಕಮೆಂಟ್ ಮಾಡಿ. ಎಸ್, ಅದಾದಮೇಲೆ ನಾನು ಸ್ವಲ್ಪ ಸ್ವಲ್ಪ ಪೇಜ್ ಪ್ರಾಬ್ಲಮ್ ಆಗಿ ಏನೋ ಆಯಿತು, ಬಟ್ ನಾನು ಝೀರೋಯಿಂದನೇ ಬಂದಿದ್ದು. ಯಾರೋ ನನಗೆ ಒಂದಷ್ಟು ಫಾಲೋವರ್ಸ್ನ ಕೊಟ್ಬಿಟ್ಟು ಹೋಗಮ್ಮ ನೀನು ಬಿಸ್ನೆಸ್ ಮಾಡ್ಕೊಂಡ ಯಾರೂ ಕೊಟ್ಟಿರಲಿಲ್ಲ. ಸೊ ಫಸ್ಟು ಇಂದನೂ ಕೂಡ ನಾನು ಝೀರೋಯಿಂದನೇ ಬಂದೆ, ಅಲ್ಲಿಗೆ ಬಂದಿದ್ದೀನಿ, ಎಕ್ಸ್ಪೀರಿಯನ್ಸ್ ಇದೆ. ಸೊ ಮತ್ತೆ ಬೆಳ್ಕೊಂಬರ್ತೀನಿ. ನೀವು ಯಾರೋ ಹ್ಯಾಕ್ ಮಾಡಿಸಿ ಡಿಲೀಟ್ ಮಾಡಿಸಿದ ತಕ್ಷಣ ನೀನು ಹಂಗೆ ಕುತ್ಕೊಂಡಿಲ್ಲ, ಬಟ್ ನನಗೆ ನಂಬಿಕೆ ಇದೆ.
ಅದು ತುಳಿಯೋದು ಅವರು ಲೆವೆಲ್ ಏನಿದ್ರು ಅಲ್ಲೇ ಇರುತ್ತೆ. ಸೊ ಹಂಗಂದೇನು ಬಿಸ್ನೆಸ್ ಏನು ಡೌನ್ ಆಗಿಲ್ಲ. ಶಾಪ್ಗೆಲ್ಲ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ಶಾಪಲ್ಲಿ ಚೆನ್ನಾಗಿ ಬಿಸ್ನೆಸ್ ಆಗ್ತಾ ಇದೆ. ಆನ್ಲೈನ್ಕಿನ್ನ ಇನ್ನು ಶಾಪಲ್ಲೇ ಮೂವ್ ಆನ್ ಆಗ್ತಾ ಇದೆ ಇವಾಗ.
ಇನ್ನು ನಂಗೆ ಶಿಪ್ಪಿಂಗ್ ಚಾರ್ಜ್ ಇನ್ನೂ ಅದೇ ಉಳ್ಕೊಳ್ಳುತ್ತೆ, ಸೊ ಇನ್ನೂ ಚೆನ್ನಾಗಾಗುತ್ತೆ, ಅದ್ರ ಬಗ್ಗೆ ನಂಗೆ ಟೆನ್ಷನ್ನೇ ಇಲ್ಲ.
ಹೌದು,
ಆ್ಯಂಡ್ ಇದ್ರು ಇನ್ನೊಂದು ಈ ಕಮೆಂಟ್ ಹಾಕ್ತವ್ರಿಗೆ ಆಗಲ್ಲ.
ಶಾಪ್ ಅಂತೂ ಯಾವುದೇ ಕಾರಣಕ್ಕೂ ಕ್ಲೋಸ್ ಆಗಲ್ಲ. ಆಗಕ್ಕೆ ನಾವು ಬಿಡೋದು ಇಲ್ಲ. ಅವ್ರು ಬಿಟ್ಟರು ನಾನು ಬಿಡಲ್ಲ, ಓಕೆನಾ?
ಸೊ ಇವಾಗ ಗೊತ್ತಾಯ್ತು ಅಂತ ಅನ್ಕೋತೀನಿ. ಇವಾಗ ನನ್ಗೆ ಯಾರೆಲ್ಲ ಅತ್ತೆ ಅಂತ ಹೇಳಿದ್ರಿ ಅಲ್ವಾ, ನಾನು ಅನ್ಕೋತೀನಿ ಇವ್ರು ಬಿಟ್ಬಿಟ್ಟು ಬೇರೆ ಯಾರಾದರೂ ಓಪನ್ ಮಾಡಿದ್ರು ಕೂಡ ನನ್ನ ಶಾಪ್ ಅಷ್ಟು ಚೆನ್ನಾಗಿ ರನ್ ಆಗ್ತಿಲ್ಲ. ಇವತ್ತು ಕೂಡ ನಾನು ಯಾರು ಸ್ಟಾಕ್ಸ್ ತರಕ್ಕೆ ಹೋಗ್ಬೇಕು ಅಂದ್ರೆ ಇವತ್ತು ಕೂಡ ಇಲ್ಲ, ನಾನು 10 ರುಪೀಸ್ ಆದರೂ ಕೊಡಿ ಅಂತ ಹೇಳ್ಬಿಟ್ಟು ನಾನು ಇಸ್ಕೊಂಡು ಹೋಗ್ತೀನಿ ಇವ್ರ ಹತ್ರ. ಸೊ ನನ್ಗೆ ಅದರಲ್ಲಿ ಈ ಊರು ನಾನು ಯಾವಾಗೂ ಹೇಳ್ತಿರ್ತೀನಿ, ನೀವು ನಂಗೆ ಲಕ್ಕಿ ಚಾರ್ಮ್ ಅಂತ ಹೇಳ್ಬಿಟ್ಟು. ನನ್ನ ಸ್ಟಾರ್ಟಿಂಗು ಒಂದು ಹೌದು MR trends, first MR trends ಅಂತ ಇತ್ತು. ಸ್ಟಾರ್ಟಿಂಗು ನನ್ನ ಪೇಜು ರೆಕಗ್ನೈಸ್ ಆಗಿದೆ ಇವರು ಪ್ರಮೋಷನ್ ಆದಮೇಲೆ. ಆ್ಯಂಡ್ ಇವಾಗೂ ಕೂಡ ದೇವರಣೆಗೂ ನನ್ನ ಮಗಳಣೆಗೂ ಇವತ್ತಿಗೂ ಕೂಡ ಅಟ್ಲೀಸ್ಟ್ ವಾರದ 3-4 ಜನರು ಬಂದ್ಬಿಟ್ಟು ಇವ್ರು ಭೂಮಿಕಾ ಅವ್ರು ಓಪನ್ ಮಾಡಿ ಶಾಪಲ್ಲಿ ಅಂತ ಯಾರಾದರೂ ಕೇಳೇ ಕೇಳ್ತಾರೆ ಗೊತ್ತಾ. ಅಂಥವ್ರ ನೀವು ಏನು ಮಾಡ್ತಾರೆ ಮಾಡೋಕ್ಕೆ ನೀನು ಕೇಮಿರಕ್ಕಲ್ಲ ಪಾಪ, ಇನ್ನೇನು ಮಾಡ್ತಾರೆ, ಯಾರೋ ತಂದಾಕ್ತಾರೆ ತಿನ್ಕೊಂಡು ಕೂತಿರ್ತಾರೆ
ಅಷ್ಟು ಹೇಳದ್ನಲ್ಲ, ಅವ್ರ ಲೆವೆಲ್ ಅಲ್ಲಿರುತ್ತೆ ಅಷ್ಟೇ. ನಾವು ಬೆಳ್ಕೊಂಡು ಹೋಗೋಣ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಬೇಡ.
ಅಷ್ಟೇ. ನಿಮ್ಮ ಲೆವೆಲೆಲ್ಲ
ಇವಾಗ ಅದಕ್ಕೆ ನಾನು ಜಾಸ್ತಿ ಬ್ಯಾಡ್ ಕಮೆಂಟ್ಸ್ಗೆಲ್ಲ ರಿವೆಂಜ್ ತೊಗೊಳಕ್ಕೆ ಹೋಗಲ್ಲ.
ತಲೆನೇ ಕೆಡಿಸ್ಕೊಳ್ಳಲ್ಲ,
ಸೊ ಅವ್ರಿಗೆ ಏನಿದ್ರು ಎಲ್ಲೆಲ್ಲಿ ಉರಿಸ್ಬೇಕು, ಏನೇನು ತೊಗೊಂಡು ಉರಿಸ್ಬೇಕು ಅಲ್ಲೇ ಉರಿಸ್ಬೇಕು. ಅವ್ರು ಅಲ್ಲೇ ಹುರ್ಕೋತಾರೆ ಅಷ್ಟೇ.
ಬ್ಯಾಕ್ಗ್ರೌಂಡ್ ಕೊಡೋದೇ ಬೇಡ, ಅವನೇ ಇಲ್ಲೇ ಕೊಡ್ತಾನೆ,
ಅವನೇ ಫಿಲ್ಟ್ರ್ ಆಗ್ತಾ ಇದ್ದಾನೆ ನೋಡಿ.
ಫಿಲ್ಟರ್ ಆ ಕಡೆ ಬೇಡ ಅಂತ ಅವನೇ ಕೊಡ್ತಾನೆ. ಸರಿ, ನಾನು ಮುನ್ನ ಹೊರಡ್ತೀನಿ, ಲೇಟ್ ಆಗುತ್ತೆ, ಮತ್ತೆ ಟ್ರೈನ್ಗೆ ಹೋಗ್ಬೇಕು.
ಬರ್ತೀರಾ? ಹ್ಞೂ, okay, nice to meet you, bye.
bye bye. ಮತ್ತೆ ಬೇಗ ಸಿಗೋಣ, ಓಕೆನಾ?
ಹಾಂ, ಖಂಡಿತ.
ನಾನು ನಿಮ್ಮ ಹತ್ರ ಬೇರೆ ಮಾತಾಡಲ್ಲ, ಜಗಳ ಆಡಿದ್ದೀವಿ ಅದಕ್ಕೆ. ಬರೀ ಫೋನಲ್ಲಿ ಮಾತ್ರ ಮಾತಾಡ್ತೀವಿ, ಅದ್ರ ಕಡೆ ಮೀಟ್ ಮಾಡಲ್ಲ, ಜಗಳ ಆಡ್ಬಿಟ್ಟಿದ್ದೀವಿ ಅದಕ್ಕೆ.
ಅನ್ಕೊಂಡಿರ್ತಾರೆ, ಏನು ಮಾಡೋಕ್ಕಾಗಲ್ಲ, ನಮ್ಮ ಪರ್ಸ್ನಲ್ ಇರುತ್ತೆ. ಸೊ ಅದಕ್ಕೆ ನಾವೆಲ್ಲೂ ಹೋಗಲ್ಲ.
ಬೆಂಗಳೂರಿಗೆ ಅಯ್ಯೋ ಅದು ಬೇರೆ ಒಂದು ಕಮೆಂಟ್ ಕೂಡ ಬಂದು, ಬೆಂಗಳೂರಿಗೆ ಬರ್ತಾರಲ್ವಾ, ಮೀಟೇ ಮಾಡಲ್ಲ. ಏನು ಬೆಂಗಳೂರು ನಂದನಾ ಅಥವಾ ನಿಮ್ದನಾ? ಇವ್ರು ಬರೋದು ಎಲ್ಲೋ ಎಲ್ಲೋ
ಇವ್ರು ಇರೋದು ಅಲ್ಲಿ, ನಾನು ಬರೋ ಸಿಟಿಗೆ. ನಾನು ಶೂಟ್ ಮುಗಿಸ್ಕೋತೀನಿ, ಮೆಟ್ರೋ ಓದುತ್ತೀನಿ, ಜಸ್ಟ್ ಮತ್ತೆ ನಾನು ಬಂದ್ಬಿಡ್ತೀನಿ ಅಷ್ಟೇ.
ಏನು ಮಾಡ್ತಾರೆ. ಇಲ್ಲ ಬಂದಾಗೆಲ್ಲ ಮೀಟ್ ಮಾಡ್ಬೇಕು ನೀವು.
ಅಷ್ಟು ಟೈಮು ಇರಲ್ಲ, because ನಾವು ಸ್ಟ್ರೈನ್ ಆಗೋಗಿರ್ತೀವಿ.
ಒನ್ ಡೇ ಏನು ಗೊತ್ತಾ, ಮೊದಲೇ ಕೂತ್ಕೊಂಡಿರ್ತಾರೆ. ನೀವು ಒನ್ ಡೇ ಬೆಂಗಳೂರಿಗೂ ಮೈಸೂರಿಗೂ ಹೋದ ನಾವೇ ಹೈದ್ರಾಬಾದ್ ಚೆನ್ನಾಗಿರ್ತೀವಿ
ಇವತ್ತು ನಾನು ಬ್ಯಾಂಗ್ಳೂರ್ಗೆ ಹೋಗ್ಬೇಕಿತ್ತು.
ಕ್ಯಾನ್ಸಲ್ ಮಾಡಿದ್ದೀನಿ.
ಹ್ಞೂ, ಸರಿ, ಮತ್ತೆ ಸಿಗೋಣ.
Okay, bye bye bye.
ಏ, ಮುಳಿಸ್ಬಿಟ್ಟಿಯಾ? ಹೆಂಗ ಹೆಂಗೋ ವಿಡಿಯೋ ಮಾಡ್ತಾವಳಲ್ಲ, ಹೋಗಿ ಕಲ್ ಮೇಲೆ ನಿಂತ್ಕೋ, ಪೋಸ್ ಕೊಡು.
ಅಯ್ಯೋ, ನಿಮ್ ತರ ಮಾಡ್ತಾರೆ ಅಂದ್ರೆ ಅಯ್ಯೋ.
ಬಾಯ್. ಅವರಿಲ್ಲ, ಹಿಂಗೆ ಹಾಕ್ತೀನಿ ಇದನ್ನ, ಹಿಂಗೆ ಹಾಕ್ತೀನಿ. ಎಲ್ಲ ಗ್ರೂಪಲ್ಲೂ ಗೈಸ್ ಇಂಥವ್ರು ಒಬ್ರು ಇರ್ತಾರೆ, ಅವ್ರನ್ನ ಟ್ಯಾಗ್ ಮಾಡ್ಬೋದು. Bye, nice to meet you all.
Thank you.
ಏನು ನಿಮ್ಮ ಹೆಸರು ಬರ್ತೋಯ್ತು?
ಲಿಖಿತಾ, ತೇಜಸ್ವಿನಿ.